ಈ ಸಂಜಯನದ್ದು ಇನ್ನೂ ಒಂದು ಪೂರ್ವ ಚರಿತ್ರೆ ಇದೆ. ನನಗೆ ಅನಿಸೋದು ಅಲ್ಲಿ ಆಯ್ಕೆ ಮಾಡಿದ್ದಾರೆ ವೇದವ್ಯಾಸರು ಅಂತ. ನಾನು ಈಗಾಗಲೇ ಹೇಳಿದೆ, ಪಾಂಡವರ ಹತ್ರ ಹೋದ, ಯುದ್ಧ ಬೇಡ ನಿಲ್ಲಿಸಿ ಅಂತ ಹೇಳುವುದಕ್ಕಾಗಿ ಹೋಗಿದ್ದ ಅವನು. ನೀವು ವನದಲ್ಲೇ ಇರಿ ಅಂತೆಲ್ಲ ಮಾತಾಡಿ ಬಂದಿರ್ತಾನೆ. ಆಗ ಬಂದ ನಂತರದಲ್ಲಿ ಅವನು, ಪಾಂಡವರು ಬಹಳ ಬಲಿಷ್ಠರಿದ್ದಾರೆ, ನೀನು ಸುಮ್ಮನೆ ಯುದ್ಧ ಯುದ್ಧ ಅಂತ ದುರ್ಯೋಧನನನ್ನು ಪ್ರೇರೇಪಿಸಿ ಇಡೀ ವಂಶ ನಿರ್ವಂಶಕ್ಕೆ ಕಾರಣನಾಗ್ತಿ, ಅವರ ಆ ಬಾಲಿಷ್ಠ್ಯದ ಮುಂದೆ ನಾವು ನಿಲ್ಲಕ್ಕೆ ಸಾಧ್ಯ ಇಲ್ಲ, ಹೇಗಾದರೂ ಯುದ್ಧವನ್ನು ತಡಿ, ಮತ್ತು ಯುದ್ಧ ಆಗಿಯೇ ತೀರ್ತದೆ, ಇಲ್ಲ ಅಂತಂದರೆ ಕನಿಷ್ಠ ನಾಲ್ಕು ಗ್ರಾಮಗಳನ್ನು ಕೇಳುತ್ತಿದ್ದಾನೆ, ನಾಲ್ಕು ಗ್ರಾಮಕ್ಕೆ ಒಂದು ಗ್ರಾಮವನ್ನು ಸೇರಿಸಿಕೊಟ್ಟರೆ ಯುದ್ಧ ನಿಲ್ಲುತ್ತೆ, ಇಷ್ಟೆಲ್ಲ ಸಾಧ್ಯತೆಗಳಿವೆ ಅಂತ ಸಂಜಯ ಹೇಳಿ ಹೇಳಿ ತುಂಬ ಸಮಾಧಾನ ಮಾಡ್ಲಿಕ್ಕೆ ನೋಡ್ತಾನೆ. ದುರ್ಯೋಧನನಾಗಲಿ, ಮುಖ್ಯತಃ ಕರ್ಣ, ಎಲ್ಲ ಕಡೆ ಅಡ್ಡಿ ಮಾಡುವವ ಕರ್ಣ. ನಮಗೆ ಯಾಕೆ ಕರ್ಣ ಅಷ್ಟು ದುರಾತ್ಮನಾಗಿ ಕಾಣ್ತಾನೆ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ, ಎಲ್ಲ ಸಂದರ್ಭಗಳಲ್ಲಿ ಕರ್ಣನ ಮಾತುಗಳನ್ನು ನೀವು ಮಹಾಭಾರತದ ಮೂಲದಲ್ಲಿ ಓದಬೇಕು. ಬಟ್ಟೆ ಎಳೆ ಅನ್ನುವ ಪ್ರಚೋದನೆಯಿಂದ ತೊಡಗಿ ಯುದ್ಧ ಸಂದರ್ಭಗಳಲ್ಲಿ ಹೇಗೆ ಹೇಗೆ ಮಾತಾಡೋದು, ಭೀಷ್ಮಾಚಾರ್ಯರನ್ನು ಎಷ್ಟು ಕನಿಷ್ಠ ಮಾತಾಡೋದು ಎಲ್ಲ ಮಾಡಿದವನು ದುರ್ಯೋಧನ ಅಲ್ಲ, ಕರ್ಣ. ಅದಕ್ಕೆಲ್ಲ ನೀವು ಮೂಲ ಪಠ್ಯದ ಒಂದೊಂದು ವಾಕ್ಯ ನೋಡಿದರೆ ಗೊತ್ತಾಗುತ್ತೆ ಅದು ಎಂಥ ಭಯಾನಕ ಮಾತುಗಳನ್ನೆಲ್ಲ ಹೇಳ್ತಾನೆ. ಹೀಗಾಗಿ ದುರ್ಯೋಧನನನ್ನಾಗಲಿ ಕರ್ಣ ಶಕುನಿ ದುಶ್ಯಾಸನರನ್ನಾಗಲಿ ಬದಲಾಯಿಸಲಿಕ್ಕೆ ಧೃತರಾಷ್ಟ್ರನ ಬಳಿ ಆಗೋದಿಲ್ಲ. ಎಲ್ಲ ಆದಮೇಲೆ ಒಂದು ಮಾತು ಕೇಳ್ತಾನೆ ಧೃತರಾಷ್ಟ್ರ ಸಂಜಯನ ಹತ್ರ, ನೀನೀಗ ಅಲ್ಲಿ ಹೋಗಿ ಬಂದಿಯಲ್ಲ, ಅವ್ರನ್ನೆಲ್ಲ ನೋಡಿದ್ದಿ, ನೀನು ಸಾಕ್ಷಾತ್ ಕೃಷ್ಣನನ್ನು ನೋಡಿ ಬಂದಿ ಅಂತ ಹೇಳ್ತೀಯ ಅಲ್ಲಿ, ನನಗೆ ದಯವಿಟ್ಟು ನಾವು ಬಲಿಷ್ಠರ, ಅವರ ಅವರ ಸಾಮರ್ಥ್ಯ ನಮ್ಮ ಮುಂದೆ ಎಷ್ಟಿದೆ ನಿನ್ನ ಪ್ರಕಾರ, ನಮ್ಮ ಸಾಮರ್ಥ್ಯ ಮತ್ತು ಅವರ ಸಾಮರ್ಥ್ಯವನ್ನು ನೀನೊಬ್ಬ ಸಾರಥಿಯಾಗಿ ಹೇಗೆ ಅಳೀತಿ ನನಗೆ ಹೇಳು ಅಂತ ಕೇಳ್ಕೊಳ್ತಾನೆ. ಆಗ ಸಂಜಯ, ಇದು ತುಂಬ ಸೂಕ್ಷ್ಮ ವಿಷಯ, ನಾನು ಏನು ಹೇಳಿದರೂ ನೀನು ನಾನು ಎಲ್ಲೋ ಪಕ್ಷಪಾತಿ ಅಂತ ಭಾವಿಸುವ ಸಾಧ್ಯತೆಗಳಿವೆ, ಯಾಕೆ ನಾನು ಪಾಂಡವರ ಪರವಾಗಿ ಮಾತಾಡಲೇಬೇಕಾಗತ್ತೆ, ಅವರು ಬಲಿಷ್ಠರಿದ್ದಾರೆ ಅಂತ. ಇದು ಮೌನ ನಾನು ಹೇಳೋದು, ಅವನಿಗಿತ್ತು ಅದು ಮನಸ್ಸಿನಲ್ಲಿ. ನನ್ನನ್ನು ನೀನು ತಪ್ಪು ತಿಳಿಯುವ ಸಾಧ್ಯತೆ ಇದೆ, ನಾನು ಅಲ್ಲಿ ಹೋಗಿ ಅವ್ರ ಪರವಾಗಿದ್ದೀನಿ ಅಂತ. ಅದಕ್ಕೊಂದು ಕೆಲಸ ಮಾಡು, ನಾನು ನೀನು ದುರ್ಯೋಧನ ಮೊದಲಾದವರ ಮುಂದೆ ಬೇಡ ಈ ಮಾತುಕತೆ, ನಿಮಗೆ ಕುಟುಂಬಕ್ಕೆ ಹಿರಿಯರಾದ ವೇದವ್ಯಾಸರನ್ನು, ನಿನ್ನ ಧರ್ಮಪತ್ನಿಯಾದ ಗಾಂಧಾರಿಯನ್ನು ಇಬ್ಬರನ್ನು ಕರೆದು ಕೂಡಿಸು, ಅವರ ಮುಂದೆ ಹೇಳ್ತೇನೆ ಅಂತಾನೆ. ಆಶ್ಚರ್ಯ ಏನು ಗೊತ್ತಾ, ವೇದವ್ಯಾಸರನ್ನು ಮತ್ತು ಗಾಂಧಾರಿಯನ್ನು ಕರೆದ ನಂತರದಲ್ಲಿ ಸಂಜಯ ತಾನು ಕಂಡಂತಹ ಪಾಂಡವರ ಸಾಮರ್ಥ್ಯಗಳನ್ನು ಬಹಳ ಬಿಡು ಬೀಸಾಗಿ ಹೇಳ್ತಾನೆ. ಯಾಕಂದರೆ ವೇದವ್ಯಾಸರಿದ್ದಾರೆ ಸಾಕ್ಷಿಗೆ, ನಾನು ಪೂರ್ವಗ್ರಹ ಅಲ್ಲ ಅಂತ ಗೊತ್ತುಪಡಿಸ್ಲಿಕ್ಕೆ ಅಥವಾ ಅದರ ನಿಷ್ಠೆಯ ಬಗ್ಗೆ ಅರ್ಥ ಮಾಡಿಕೊಡೋಕ್ಕೆ. ಇನ್ನೊಂದು, ಅವನು ಅದಷ್ಟನ್ನೇ ಹೇಳೋದಿಲ್ಲ, ಪಾಂಡವರ ಸಾಮರ್ಥ್ಯ ಅಷ್ಟೇ ಹೇಳೋದಿಲ್ಲ, ಮುಂದುವರೆದು ಬಹಳ ಚೆನ್ನಾಗಿ ಕೃಷ್ಣನನ್ನು ವಿವರಿಸ್ತಾನೆ. ಯಾಕೆ ಕೃಷ್ಣ ಇದ್ದಲ್ಲಿ ಗೆಲ್ತಾರೆ, ಕೃಷ್ಣ ಎಂಥವ, ಅವನ ಸಾಮರ್ಥ್ಯ ಏನು, ಅವನಿಗೆ ಎಷ್ಟು ಪಾಸಿಬಿಲಿಟಿ ಇದೆ, ಅವನು ಯಾಕೆ ಒಬ್ಬ ದೇವಸದೃಶ ವ್ಯಕ್ತಿ, ಅವನು ಸಾಕ್ಷಾತ್ ಒಬ್ಬ ಮನುಷ್ಯನಾಗಿ ಕಾಣ್ತಾನೆ ಮಾತ್ರ, ಆದರೆ ಅವನು ಹೇಗೆ ಒಬ್ಬ ಮನುಷ್ಯನ ಒಳಗಿರುವ ಭಗವತ್ ತತ್ವ ಅನ್ನುವುದನ್ನು ಸಂಜಯ ಹೇಳಲಿಕ್ಕೆ ತೊಡಗಿದಾಗ ಧೃತರಾಷ್ಟ್ರ ಒಂದು ಪ್ರಶ್ನೆ ಕೇಳ್ತಾನೆ. ಅಲ್ಲ ಸಂಜಯ, ನೀನು ಹೇಗೆ ಕೃಷ್ಣನನ್ನು ಕಾಣುವ ಸಾಮರ್ಥ್ಯ ಪಡೆದೆ? ನೋಡಿ, ಎಂಥ ಮೂಲಭೂತ ಪ್ರಶ್ನೆ. ಸಾಕ್ಷಾತ್ ಅಲ್ಲಿರೋ ಎಷ್ಟೋ ಜನರಿಗೆ ಕೃಷ್ಣ ಅರ್ಥ ಆಗಿರಲಿಲ್ಲ. ಅದನ್ನು ಕೃಷ್ಣ ಭಗವದ್ಗೀತೆಯಲ್ಲೂ ಕೇಳ್ತಾನೆ, ಅವಜಾನಂತಿ ಮಾಂ ಮೂಢ ಮಾನುಷೀಂ ತನುಮಾಶ್ರಿತಃ, ನನ್ನನ್ನು ತಿಳಿಯದ ಅಜ್ಞಾನಿಗಳೆಲ್ಲ ಮನುಷ್ಯನ ದೇಹದಲ್ಲಿದ್ದೇನೆ ಅಂತಲೇ ನೋಡಿ ಹೋಗಿದ್ದಾರೆ ಅಂತ. ಅಂಥ ಸಂದರ್ಭದಲ್ಲಿ ಒಬ್ಬ ಸಾರಥಿ ನಿನಗೆ ಹೇಗೆ ಗೊತ್ತಾಯಿತು ಅವನು ದೊಡ್ಡವ? ಅವನಲ್ಲಿ ಸಾಮಾನ್ಯ ಮನುಷ್ಯನಿಲ್ಲ, ದೇವರಿದ್ದಾನೆ, ಅವನಿದ್ದಲ್ಲಿ ಗೆಲುವು ಖಚಿತ ಹೇಗೆ ಹೇಳ್ತೀನಿ ನೀನು? ನಿನಗೆ ಅವನನ್ನು ಕಾಣುವ ಸಾಮರ್ಥ್ಯ ಹೇಗೆ ಬಂತು ಸಂಜಯ ಅಂತ ಧೃತರಾಷ್ಟ್ರ ಬಹಳ ಅದ್ಭುತವಾದ ಪ್ರಶ್ನೆ ಕೇಳ್ತಾನೆ. ಆಗ ಸಂಜಯನ ಉತ್ತರ ಏನು ಗೊತ್ತಾ? ನನಗೆ ಪುತ್ರ ಕಳತ್ರ ಸಂಸಾರ ಮೋಹಗಳಿಲ್ಲ ಸ ಧೃತರಾಷ್ಟ್ರ, ನಾನು ಪುತ್ರ ಕಳತ್ರ ಸಂಸಾರ ಮೋಹ ಕಳಚಿಕೊಂಡಿದ್ದೇನೆ, ಆದ್ದರಿಂದ ನನಗೆ ಅವನು ತಿಳಿಯುತ್ತಾನೆ. ಮತ್ತೆ ಎರಡನೆಯದ್ದು ಹೇಳ್ತಾನೆ, ಬಹಳ ಅದ್ಭುತವಾದ ನಮಗೆಲ್ಲ ಪಾಠ. ನನ್ನಲ್ಲಿ ಬೇರೆಯವರಿಗೆ ತೋರಿಸುವ ಡಂಭಾಚಾರದ ಯಾವ ಭಕ್ತಿಯೂ ಇಲ್ಲಪ್ಪ, ಅಂತರಂಗದ ಭಕ್ತಿ ಒಂದೇ ಇದೆ. ನಾಲ್ಕು ಜನರಿಗೆ ತೋರಿಸಲಿಕ್ಕಾಗಿ ನಾನು ಭಕ್ತಿ ಮಾಡುವುದಿಲ್ಲ. ಇದು ಎರಡನೆಯ ಕಾರಣ. ಮೂರನೆಯ ಕಾರಣ ಅವನು ಹೇಳ್ತಾನೆ, ನನ್ನ ಅಂತರಂಗದ ನಿಷ್ಠೆ ಮತ್ತು ಶಾಸ್ತ್ರ ಪ್ರಮಾಣಗಳನ್ನು ತಿಳಿದ ಕಾರಣವಾಗಿ ನಾನು ಆ ಶ್ರೀಕೃಷ್ಣನನ್ನು ಕಾಣುವ ಪುಣ್ಯವನ್ನು ಪಡೆದೆ ಅಂತ. ಈ ಮಾತುಗಳು ಒಬ್ಬ ಯಕಶ್ಚಿತ್ ಅಂತ ನಾವು ಭಾವಿಸುವ ಸಾರಥಿ ಹೇಳ್ತಾನೆ. ಒಬ್ಬ ಸಾರಥಿ ನಮ್ಮ ಪ್ರಕಾರ ಬ್ರಾಹ್ಮಣನಲ್ಲ, ನಮ್ಮ ಪ್ರಕಾರ ಕ್ಷತ್ರಿಯನಲ್ಲ, ನಮ್ಮ ಪ್ರಕಾರ ಋಷಿಯಲ್ಲ, ಮುನಿಯಲ್ಲ, ಸಾಧನೆ ಮಾಡಿದವನಲ್ಲ. ಆದರೆ ಇದು ಮೂರು ಇದ್ದರೆ ಕೃಷ್ಣ ದರ್ಶನವಾಗ್ತದೆ. ಇದನ್ನು ವೇದವ್ಯಾಸರು ಕೇಳಿಕೊಂಡ್ರು ಅಲ್ಲಿ.
ಬಹುಶಃ ಆ ಮಾತು ವೇದವ್ಯಾಸರ ಉಪಸ್ಥಿತಿಯಲ್ಲಿ ಸಂಜಯ ಆಡಿದ್ದರಿಂದಲೂ ನಾನು ಈಗಾಗಲೇ ಹೇಳಿದ ಸಾರಥ್ಯದ ನಿಷ್ಠೆ, ಒಬ್ಬ ಸಾರಥಿ ಆದರೆ ಅವನು ಎಷ್ಟು ಪ್ರಾಮಾಣಿಕ ಸೇವಕನಾಗಿರ್ತಾನೆ, ಒಳ ಹೊರಗನ್ನೆಲ್ಲ ಬಂದು ಗೊತ್ತಿದ್ದರೂ ಆ ರಹಸ್ಯವನ್ನು ಬಿಟ್ಟು ಕೊಡದೆ. ಇನ್ನೂ ಒಂದು ಬಹಳ ದೊಡ್ಡ ಗುಣ ಏನು ಗೊತ್ತಾ ಸಾರಥಿಯದ್ದು? ಮುಂದೆ ಕೂತ ಸಾರಥಿ ಎಂದೂ ಕೂಡ ನಾನು ಬದುಕಿ ನನ್ನ ಹಿಂದಿನವ ಸಾಯಲಿ ಅಂತ ಅಪೇಕ್ಷೆ ಪಡೋದಿಲ್ಲ. ತಾನು ಮುಂದೆ ನಿಲ್ಲುವುದು ಅಂದರೆ ನನ್ನ ಪ್ರಾಣ ಕೊಟ್ಟು ನನ್ನ ಮಾಲೀಕನನ್ನು ರಕ್ಷಿಸ್ತೇನೆ ಅನ್ನುವವ ಮಾತ್ರ ಸಾರಥಿಯಾಗುವುದು, ಪ್ರಾಣತ್ಯಾಗಕ್ಕೆ ಸಿದ್ಧನಾದವ. ಆದ್ದರಿಂದ ಧೃತರಾಷ್ಟ್ರನಿಗೆ ಅಥವಾ ತನ್ನ ಒಡೆಯನಿಗಾಗಿ ಪ್ರಾಣ ಕೊಡುವ ಸಾರಥ್ಯ ಉಂಟಲ್ಲ, ಅದಕ್ಕೇನೆ ನಾನು ಡ್ರೈವರನ್ನು ಕೂಡ ಅದೇ ಅರ್ಥದಲ್ಲಿ ಗಮನಿಸುವುದು. ಒಬ್ಬ ಡ್ರೈವರ್ ಯಾವತ್ತೂ ಕೂಡ ನನ್ನ ದೊರೆಯನ್ನ, ನನ್ನ ಹಿಂದೆ ಕೂತ ನನ್ನ ಮಾಲೀಕನನ್ನ ಟೈಮಿಗೆ ಮುಟ್ಟಿಸ್ಬೇಕು ಅನ್ನುವಾಗ ಹಾಳಾಗೋಗ್ಲಿ ಇವನು ಹೇಗಾರ ಸಾಯ್ಲಿ ಅಂತ ಎಂದು ಅಪೇಕ್ಷೆ ಪಡಲ್ಲ. ಯಾಕೆ? ತಾನು ಪ್ರಾಣ ಕೊಟ್ಟಾದರೂ ಮುಟ್ಟಿಸ್ತೇನೆ ಅನ್ನುವುದೇ ಆ ಆ ಸಾರಥ್ಯದಲ್ಲಿ ಕೂತವನ ದೊಡ್ಡ ಮನಸ್ಸು. ಅದು ಎಲ್ಲರಿಗೆ ಬರೋದಿಲ್ಲ. ಏನ್ರಿ ಹದಿನೈದು ನಿಮಿಷ ತಡ ಹೊರಡ್ತಾರೆ, ಬೇಗ ಮುಟ್ಸು ಅಂತಾರೆ ಅಂತ ಬೈಯುವವರು ಕಾಯಂ ಸಾರಥ್ಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವುದೋ ಕಾರಣಕ್ಕೆ ಹದಿನೈದು ನಿಮಿಷ ತಡ ಆಗಿದೆ ನನ್ನ ದೊರೆಗೆ, ಆದರೆ ಅವನು ಸಮಯಕ್ಕೆ ಮುಟ್ಸೋದು ನನ್ನ ಜವಾಬ್ದಾರಿ ಅಂತ ಹೋಗ್ತಾನಲ್ಲ, ಅವನು ಮಾತ್ರ ಅಪರೂಪದ ಸಾರಥಿ, ಪ್ರಾಣ ಕೊಟ್ಟು ದೊರೆಯನ್ನ ರಕ್ಷಿಸುವವ. ಅದು ಒಂದು ಭಾಗ.